Hello, hi, welcome back to my channel. ಇವತ್ತಿನ ರೆಸಿಪಿ ಬಂದ್ಬಿಟ್ಟು bassaru recipe, Karnataka famous bassaru. ಇದು ಬಂದ್ಬಿಟ್ಟು ನಾನು ಒಂದು ಹೆಲ್ತಿ ಸೊಪ್ಪು ಜೊತೆ ನಾನು ಯಾವ ರೀತಿ ಬಸ್ಸಾರು ಮಾಡಬೇಕು ಅಂತ ತೋರಿಸ್ಕೊಳ್ತೀನಿ. ಇಲ್ಲಿ ನಾನು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡ್ತಿದ್ದೀನಿ. ಇದಕ್ಕೆ ನಾನು ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ನು ಕೂಡ ಆ್ಯಡ್ ಮಾಡ್ತೀನಿ, ಅದರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದುಬಿಟ್ಟು ನುಗ್ಗೆ ಸೊಪ್ಪು ಕಹಿ ಬರಬಾರ್ದು ಅಂತಂದರೆ ನಾವು ಸೊಪ್ಪು ಕಿತ್ಕೊಂಡು ಬಂದಮೇಲೆ ನಾವು ಕೈಯಲ್ಲಿ ಮಾತ್ರ ಅದು ಎಲೆ ತಗೋಬೇಕು, ಚಾಕುನೆಲ್ಲ ಯೂಸ್ ಮಾಡಬಾರ್ದು. ಮತ್ತು ಹಾಗೆ ನಾವು ಸೊಪ್ಪನ್ನು ಬೇಯಿಸಬೇಕಾದ್ರೆ ಪ್ಲೇಟ್ ಹಾಕ್ಬಾರ್ದು, ಮುಚ್ಚಳ ಹಾಕ್ದಲೇ ಬೇಯಿಸಬೇಕು ಸೊಪ್ಪು ಬೇಯಿಸಬೇಕಾದ್ರೆ. ಆವಾಗ ಅಷ್ಟೊಂದು ಕಹಿ ಅಂತ ಅನಿಸೋದಿಲ್ಲ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಯಾವಾಗೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಈ ಪ್ರಾಸೆಸ್ಸಲ್ಲಿ ಟ್ರೈ ಮಾಡಿ ನೋಡಿ. ನಾನು ಇಲ್ಲಿ ಒಂದು ಬೌಲ್ ತೊಗರಿಬೇಳೆ ತಗೊಂಡಿದ್ದೀನಿ. ಇಲ್ಲಿ ನೀವು ಯಾವ ಬೇಳೆ ಆದರೂ ಯೂಸ್ ಮಾಡ್ಬೋದು. ಮೊಳಕೆ ಕಟ್ಟಿರೋದು, ಹುಳ್ಳಿಕಾಳು, ಮೊಳಕೆ ಕಾಳು, ಯಾವುದೇ ಬೇಳೆ ಆದರೂ ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನು ಒಂದು 10 ಮಿನಿಟ್ಸ್ ಈ ಬೇಳೆ ಫಸ್ಟು ಒಂದು ಕುದಿ ಬೇಯಿಸ್ಕೊಳ್ತೀನಿ, ಆಮೇಲೆ ಸೊಪ್ಪು ಇಡ್ತೀನಿ. ಇವಾಗ ಏನಾದರೂ ನಾವು ಸೊಪ್ಪಿಟ್ಟರೆ ತಣ್ಣೀರಲ್ಲೇ ಅದು ಸೊಪ್ಪು ಚೆನ್ನಾಗೇ ಟೇಸ್ಟ್ ಬರಲ್ಲ, ಒಂಥರ ಒಗ್ಗೊಗ್ರು ಆ ಥರ ಇರುತ್ತೆ. ಸೊ ನಾವು ಸ್ವಲ್ಪ ನೀರು ಬಿಸಿ ಆದಮೇಲೆ ಬೇಳೆ ಒಂದು ಕುದಿ ಆದಮೇಲೆ ನಾವು ಸೊಪ್ಪನ್ನಿಟ್ಟರೆ ಅದು ಸೊಪ್ಪು ಚೆನ್ನಾಗೇ ಬೇಯುತ್ತೆ ಆ ಬಿಸಿ ಮೇಲೆ. ಇವಾಗ ನೋಡಿ, ನಾನು 10 ಮಿನಿಟ್ಸ್ ಆದಮೇಲೆ ನೆಕ್ಸ್ಟು ಪ್ರಾಸೆಸ್ಸು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫಸ್ಟು. ಯಾಕೆ ಇವಾಗಲೇ ಹಾಕಬೇಕು ಅಂತಂದರೆ ನಾವು ಸೊಪ್ಪು ಇಡೋದಕ್ಕೂ ಮುಂಚೆ ಹಾಕಿದರೆ ಬೇಳೆಗೂ ಉಪ್ಪಿಗೂ ಮತ್ತು ಚೆನ್ನಾಗೇ ಸೊಪ್ಪು ಅನ್ನೋದು ಎಳ್ಕೊಳ್ಳುತ್ತೆ. ಆವಾಗ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಸೊಪ್ಪು ತಿನ್ನೋದಕ್ಕೆ. ನೋಡಿ, ನಾನು ಇವಾಗ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. ನಾನು ಯಾವುದೇ ರೀತಿ ಮುಚ್ಚಳ ಇಲ್ಲಿ ಹಾಕೋದಿಲ್ಲ, because ಕಹಿ ಬರುತ್ತೆ ಅಂತ. ನಿಮಗೆ ಲೈವಲ್ಲೆಲ್ಲ ಚೆನ್ನಾಗೇ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಈ ರೀತಿ, ಆಮೇಲೆ ಕಮೆಂಟ್ ಮಾಡಿ. ಇಲ್ಲಿ ಒಂದು 20 ಮಿನಿಟ್ಸ್ ಸೊಪ್ಪನ್ನು ಮೀಡಿಯಮ್ ಫ್ಲೇಮ್ ಮೇಲೆ ಬಾಯ್ಲ್ ಮಾಡ್ಕೊಳ್ಳಿ. ಆಮೇಲೆ ಮೀಡಿಯಮ್ 20 ಮಿನಿಟ್ಸ್ ಆದಮೇಲೆ ಸೊಪ್ಪು ಚೆನ್ನಾಗಿ ಬೆಂದಿರುತ್ತೆ. ಸೊ ಆವಾಗ ಸೊಪ್ಪನ್ನು ಸಪ್ರೇಟು, ರಸಮನ್ನು ಸಪ್ರೇಟ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಬಸ್ಸಾರಿಗೆ ಬೇಕಾಗಿರೋಂಥ ಮಸಾಲ ಪೇಸ್ಟ್ ಏನಿರುತ್ತೋ ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದಂತ ಕೂಡ ನೋಡೋಣ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಏನಂದರೆ, ಇಲ್ಲಿ ಬಂದು ಹಸಿ ಕೊಬ್ಬರಿ ಇರುತ್ತಲ್ಲ, ಹಸಿ ಕೊಬ್ಬರಿನ ತುರಿದ್ಬಿಟ್ಟು ಸೊಪ್ಪಿಗೆ ಆ್ಯಡ್ ಮಾಡ್ಕೋಬೇಕು. ಈ ಹಸಿ ಕೊಬ್ಬರಿ ಹಾಕೋದ್ರಿಂದ ಸೊಪ್ಪು ತುಂಬಾ ಚೆನ್ನಾಗಿ ಬರುತ್ತೆ. ಫ್ರೆಶ್ ಆಗಿರೋ ತೆಂಗಿನಕಾಯಿ ಹಾಕ್ಕೊಳ್ಳಿ, ಅದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇಲ್ಲಿ ಸೊಪ್ಪಿಗೆ ತೆಂಗಿನಕಾಯಿ ಮಿಕ್ಸ್ ಮಾಡಿದ್ದಾದಮೇಲೆ ಸ್ವಲ್ಪ ಕೂಲ್ ಆಗಬೇಕು. ಕೂಲ್ ಆದಮೇಲೆ ಅದರಲ್ಲಿ ಏನು ರಸ ಇರುತ್ತೋ ಎಲ್ಲನೂ ಹಿಂಡ್ಕೊಂಡ್ಬಿಟ್ಟು ಸಪ್ರೇಟ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಬಂದುಬಿಟ್ಟು ಬಸ್ಸಾರಿಗೆ ಯಾವ ರೀತಿ ಮಸಾಲ ಪೇಸ್ಟ್ನ ಮಾಡ್ಕೋಬೇಕು ಅಂತ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ತೋರಿಸ್ಕೊಡ್ತಿದ್ದೀನಿ. ಇಲ್ಲಿ ಬಂದುಬಿಟ್ಟು ನಾನು ಒಂದು 5 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಬೀಜನ ಫ್ರೈ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ಏನು ಪೀಲ್ ಇರುತ್ತೋ ಅದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಪೌಡರ್ ಮಾಡಿಬಿಟ್ಟು ಸಪ್ರೇಟ್ ಇಟ್ಕೋಬೇಕು. ಇದು ಬಂದುಬಿಟ್ಟು ಸೊಪ್ಪಿಗೆ ಬೇಕಾಗಿರೋಂಥ ಕಡಲೆ ಬೀಜದ ಪುಡಿ ಅಂತಾರೆ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು 10ರಿಂದ 15 ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ತೆಗೆದ್ಬಿಟ್ಟು ತಗೊಂಡಿದ್ದೀನಿ. ಆಮೇಲೆ ಒಂದು 10 ಮೆಣಸಿನ್ಕಾಯಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಬಿಟ್ಟು ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಒಂದು ಚಿಕ್ಕದು ಈರುಳ್ಳಿ. ಇದನ್ನೆಲ್ಲನೂ ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಒಂದು ಚಿಕ್ಕ ಟೀ ಸ್ಪೂನ್ ಆಯಿಲ್ ಹಾಕಿ ಫಸ್ಟು ಹಸಿಮೆಣ್ಸಿನ್ಕಾಯಿನ ಚೆನ್ನಾಗೇ ಫ್ರೈ ಮಾಡ್ಕೋಬೇಕು. Because ಅದು ಲೇಟ್ ಆಗುತ್ತಲ್ಲ ಫ್ರೈ ಆಗೋದಕ್ಕೆ, ಅದಕ್ಕೋಸ್ಕರ. ಅದು ಫ್ರೈ ಆದಮೇಲೆ ಸ್ವಲ್ಪ ಮತ್ತು ಹಾಗೆ ಬೆಳ್ಳುಳ್ಳಿ ಮತ್ತು ಆನಿಯನ್ ಏನು ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವೋ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಅದು ಎಲ್ಲನೂ ಫ್ರೈ ಆಗೋದ್ಮೇಲೆ ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಫ್ಲೇಮ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಜೀರಿಗೆಯನ್ನು ಆ್ಯಡ್ ಮಾಡ್ಕೋಬೇಕು. ಬೇಗ ಜೀರಿಗೆ ಆ್ಯಡ್ ಮಾಡಿದ್ರೆ ಅದೆಲ್ಲ ಸೀದೋಗ್ಬಿಡುತ್ತೆ. ಆವಾಗ ಜೀರಿಗೆ ಆ್ಯಡ್ ಮಾಡ್ಕೊಬಿಟ್ಟು ಸೈಡಲ್ಲಿಟ್ಟು ಸ್ವಲ್ಪ ಹೊತ್ತು ಬಿಸಿ ಆರೋಗೋವರೆಗೂ ಹಾಗೆ ಇಡಬೇಕು.
ಅದು ಎಲ್ಲನೂ ಚೆನ್ನಾಗಿ ಫ್ರೈ ಆಗೋದ್ರಷ್ಟೊತ್ತಲ್ಲಿ ನಾವು ಏನು ಶೇಂಗಾ ಬೀಜ ತಗೊಂಡಿರ್ತೀವೋ ಅದನ್ನು ಪೌಡರ್ ಮಾಡ್ಕೊಳ್ಳೋಣ. ಅದು ಪೌಡರ್ ಆದಮೇಲೆ ಈ ಫ್ರೈ ಆಗಿರೋಂಥ ಫುಲ್ ಇಂಗ್ರೀಡಿಯೆಂಟ್ಸ್ನ ಒಂದು ಮಿಕ್ಸಿ ಗ್ರೈಂಡರ್ ಜಾರಲ್ಲಿ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಸೊಪ್ಪಲ್ಲಿ ಇರೋವಂಥ ನಾವು ಯಾವುದು ತೆಂಗಿನಕಾಯನ್ನು ಮಿಕ್ಸ್ ಮಾಡಿ ಹಾಕಿಟ್ಟಿದ್ವಲ್ಲ, ಆ ಸೊಪ್ಪಲ್ಲಿರೋ ರಸ ಎಲ್ಲನೂ ಹಿಂಡ್ಕೊಳ್ಳೋಣ. ಸೊಪ್ಪಲ್ಲಿರೋ ರಸ ಎಲ್ಲ ಹಿಂಡ್ಕೊಂಡಿದ್ದಾದಮೇಲೆ ಈ ಮಸಾಲ ಪೇಸ್ಟ್ ಯಾವುದಾದ್ರೆ ಫೈನ್ ಪೇಸ್ಟಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀವೋ ಅದನ್ನು ಈ ರಸಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ.
ಇಲ್ಲಿ ಸೊಪ್ಪು ಪಲ್ಯ ಯಾವ ರೀತಿ ಮಾಡೋದು ಅಂತ ಕೂಡ ನೋಡೋಣ. ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಆ್ಯಡ್ ಮಾಡಿಕೊಂಡು, ಹಾಗೆ ಸ್ವಲ್ಪ ಇಲ್ಲಿ ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಬಿಗ್ ಸೈಜ್ ಆನಿಯನ್ ಹಾಕ್ಕೊಂಡ್ಬಿಟ್ಟು ಅದು ಚೆನ್ನಾಗಿ ಫ್ರೈ ಆಗೋವರೆಗೂ, ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಯಾವುದು ಸೊಪ್ಪನ್ನು ಹಿಂಡಿಬಿಟ್ಟು ಇಟ್ಟಿದ್ವೋ ಅದನ್ನು ಇದರಲ್ಲೇ ಆ್ಯಡ್ ಮಾಡಿಕೊಂಡು ಅದನ್ನು ಒಂದು 2 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡು, ಇಲ್ಲಿ ನಾನು ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಸ್ವಲ್ಪ ತೆಗೆದ್ಬಿಟ್ಟು ಸಾಂಬಾರಲ್ಲಿ ಹಾಕ್ಕೊಳ್ಳಿ. ಆ ಸೊಪ್ಪು ಹಾಕಿದ ನಂತರ ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಯಾವುದು ಕಡಲೆ ಬೀಜದ ಪುಡಿ ಮಾಡಿ ಇಟ್ಕೊಂಡಿದ್ವೋ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಂಡ್ಬಿಟ್ಟು 1 ಮಿನಿಟ್ ಮಾತ್ರ ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಆ ಸೊಪ್ಪನ್ನು ಇನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಅದರಲ್ಲೇ ನಾವು ಸಾಂಬಾರನ್ನು ಕೂಡ ಬಾಯ್ಲ್ ಮಾಡ್ಕೋಬೇಕು. ಇದು ಮೀಡಿಯಮ್ ಫ್ಲೇಮಲ್ಲೇ ಮಾತ್ರ ನಾವು ಬಿಸಿ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟ್ ಬರೋದಿಲ್ಲ.
ಈ ಸಾಂಬಾರಿಗೆ ಒಂದು ಗ್ಲಾಸ್ ಆಗೋಷ್ಟು ಮಿಲ್ಕ್ ಆ್ಯಡ್ ಮಾಡಿ. ಯಾವುದೇ ರೀತಿ ಹುಣಸೆಹಣ್ಣು ಆ ಥರ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಮಿಲ್ಕ್ ಆ್ಯಡ್ ಮಾಡಿ ನೋಡಿ, ತುಂಬ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಊಟ ಮಾಡಿ ನೋಡಿ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ನಿಮ್ಮ ಮನೆ ಮಂದಿಗೆಲ್ಲರಿಗೂ. ಹಾಗೆ ಇದನ್ನು ರಾಗಿ ಮುದ್ದೆ ಜೊತೆಗೆ ಟೇಸ್ಟ್ ಮಾಡಿ, ತುಂಬ ಸಖತ್ತಾಗಿರುತ್ತೆ. Thank you for watching. Bye bye. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.